ಆಕೆಯ ಗಂಡ ದೂರದ ದುಬೈನಲ್ಲಿ ಕೆಲಸ ಮಾಡ್ತಿದ್ದಾನೆ. ಈಕೆ ಬೆಂಗಳೂರಿನಲ್ಲಿ ಒಂಟಿಯಾಗಿದ್ಲು. ಬಿಕಾಂ ಮುಗಿಸಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ಲು. ಆದ್ರೆ ಡ್ರಗ್ ಎಂಬ ಚಟ ಮೈಗತ್ತಿ ಬಿಟ್ಟಿತ್ತು. ನಶೆಯಲ್ಲಿ ತೇಲ್ತಿದ್ದ ಈಕೆ ನಶೆ ರಾಣಿಯಾಗಲು ಹೋಗಿ ಲಾಕ್ ಆಗಿದ್ದಾಳೆ.
ಪತಿ ದುಬೈ ಕೆಲಸದಲ್ಲಿ ಬ್ಯುಸಿ, ಪತ್ನಿ ಡ್ರಗ್ಸ್ ದಂಧೆಗೆ ಎಂಟ್ರಿ. ಗ್ಯಾಂಗ್ ಕಟ್ಕೊಂಡು ತುಮಕೂರಿಗೆ ಬಂದ ಲೇಡಿ ಲಾಕ್. ಇವರೋ ಇವರ ಮುಖಗಳು. ಹೊಸ ವರ್ಷವನ್ನೇ ಟಾರ್ಗೆಟ್ ಮಾಡಿಕೊಂಡು ಡ್ರಗ್ಸ್ ದಂಧೆಗೆ ಇಳಿದಿದ್ದ ಐನಾತಿಗಳು ಇವರು. ಇವರಿಗೆಲ್ಲ ಲೀಡರ್ ಇವಳೇ ಆಯಿಷಾ. ಬೆಂಗಳೂರು ನಿವಾಸಿ. ಬಿಕಾಂ ಓದಿರೋ ಈಕೆಗೆ 10 ವರ್ಷದ ಹಿಂದೆ ಮದುವೆಯಾಗಿತ್ತು. ಪತಿ ದುಬೈನಲ್ಲಿ ಕೆಲಸ ಮಾಡ್ತಿದ್ರೆ ಇತ್ತ ಈ ಚಲುವೆ ಡ್ರಗ್ಸ್ ಜಾಲಕ್ಕೆ ಬಿದ್ದಿದ್ಲು. ಆರಂಭದಲ್ಲಿ ಡ್ರಗ್ಸ್ ಸೇವನೆ ಮಾಡ್ತಿದ್ದಾಕೆ ಡೀಲರ್ ಆಗಿ ಬದಲಾಗಿದ್ಲು. ವೇಣುರಾಜು, ರಾಕೇಶ್, ಸೈಯದ್ ಹಾಗೂ ಸಕ್ಲೇಮ್ ಅನ್ನೋರನ್ನ ಸೇರಿಸಿ ಗ್ಯಾಂಗ್ ಕಟ್ಕೊಂಡಿದ್ಲು. ತುಮಕೂರಿಗೆ ಡ್ರಗ್ಸ್ ಮಾರಲು ಬಂದಿದ್ದ ಈಕೆ 1 ಲಕ್ಷದ MDMA drugs ಜೊತೆ ಸಿಕ್ಕಿ ಬಿದ್ದಿದ್ದಾಳೆ.
ಮೇಯ್ನ್ ಕಿಂಗ್ ಪಿನ್ ಆಗಿರುವಂಥ ಐಶಾ ಅಲಿಯಾಸ್ ಅಲೈನಾ ಬಿನ್ ಮೊಹಮ್ಮದ್ ರಿದ್ವಾನ್, ವೇಣುರಾಜು, ರಾಕೇಶ್, ಸೈಯದ್ ಸಕ್ಲೇನ್, ಸಲ್ಮಾನ್, ಈ ಥರ ಒಟ್ಟು 5 ಜನರನ್ನು ನಾವು ಕಸ್ಟಡಿಗೆ ತಗೊಳ್ಳಲಾಗಿದೆ. ಬ್ಯಾಂಗ್ಳೂರಿಂದ ಈ MDMA ಅನ್ನು ತರಿಸ್ಕೊಂಡು ಇಲ್ಲಿ ಸಣ್ಣ ಸಣ್ಣ ಪ್ಯಾಕೆಟ್ಸ್ ಮಾಡಿ ಈ ಕಸ್ಟಮರ್ಸ್ಗೆ ಮಾರಾಟ ಮಾಡ್ತಾ ಇರೋದು ಕಂಡು ಬಂದಿರುತ್ತೆ. So.
Encrypt chat, drugs photo ಕಳುಹಿಸಿ ದಂಧೆ. ಎನ್ಕ್ರಿಪ್ಟ್ ಚಾಟ್ ಮೂಲಕ ಡ್ರಗ್ಸ್ ಮಾರುತ್ತಿದ್ದ ಶೇಖ್ ಸಾಹಿಲ್, ವಸೀಂ ಲಾಕ್ ಆಗಿದ್ದಾರೆ. ಕ್ರಿಮಿಗಳು ನಿರ್ಜನ ಪ್ರದೇಶಗಳಲ್ಲಿ ಡ್ರಗ್ಸ್ ಇಟ್ಟು ಗ್ರಾಹಕರಿಗೆ ಫೋಟೋ ಕಳುಹಿಸುತ್ತಿದ್ರು. ಈ ಫೋಟೋದ ಜಾಗ ಆಧರಿಸಿ ಗ್ರಾಹಕರು ಡ್ರಗ್ಸ್ ಪಡೆಯುತ್ತಿದ್ರು. ಇನ್ನು ಮಹಾರಾಷ್ಟ್ರ, ಒಡಿಶಾದಿಂದ ಗಾಂಜಾ ತಂದು ಮಾರಾಟ ಮಾಡುತ್ತಿದ್ದ ಗ್ಯಾಂಗ್ ಒಂದು ಲಾಕ್ ಆಗಿದ್ದು, 8 ಲಕ್ಷ ಮೌಲ್ಯದ ಕೆಜಿ ಗಾಂಜಾ ಜಪ್ತಿ ಮಾಡಲಾಗಿದೆ. ಜಗದೀಶ್, TV9, Tumakuru.